ಟೆಂಪಲ್ ಹೆಸರೆಂತ? ನಂಗೆ ಅದೇ ಗೊತ್ತಿರಲಿಲ್ಲ.
ನಿನ್ನನ್ನು ಸಾಯಿಸ್ತೀನಿ ಆಯ್ತಾ ಮಾತಾಡದಿದ್ರೆ ಹಾಗೆ ತೆಗೆದುಕೊಂಡು.
ಇಲ್ಲಿ ನರಸಾಪುರ ಅಂತ ಇದೆ, ನರಕಾಸುರಪುರ, ಇಲ್ಲಿ ನರಸಾಪುರ ಅಂತ ಇದೆ.
ಬ್ರೋ, ನೀನ್ ರಿಯಾಕ್ಟ್ ಮಾಡು ಬ್ರೋ, ನಾ ಎಂತ ಮಾತು.
ಅಕ್ಕ ಫೋಟೋ ತೆಗಿತಾ ಇದ್ದಾರೆ, ನಮ್ದು ಸೇರಿಸ್ಬಿಟ್ಟು ತೆಗಿತಾ ಇದ್ರೆ ಚೆನ್ನಾಗಿರ್ತಾ ಇತ್ತು. ಟೈಮ್ is around 5 ಗಂಟೆ ಆಗಿದೆ. ಸೊ 5 ಗಂಟೆಗೆ ಇವತ್ತಿನ ರೈಡ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫಸ್ಟಿಗೆ ಯಾವುದೋ ಒಂದು ಪ್ಲೇಸ್ ಹೇಳ್ದೆ ಒಂದು ಫ್ರೆಂಡು, ಅಲ್ಲಿಗೆ ಹೋಗಿ ಅಲ್ಲಿ ಸನ್ರೈಸ್ ಇದೆಯಂತೆ. So I don't think sunrise ಆಗೋಷ್ಟೊತ್ತಿಗೆ ನಾವು ಅಲ್ಲಿಗೆ ರೀಚ್ ಆಗ್ತೀವಿ ಅಂತ, because already ಇವಾಗಲೇ 5 o'clock cross ಆಯಿತು. 6, 6:15 ಒಳಗಡೆ ಸನ್ರೈಸ್ ಆಗಿಬಿಡುತ್ತೆ. ಒಂದು ಗಂಟೆಲಿ ರೀಚ್ ಆಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಹೊಸಕೋಟೆ ರೋಡಲ್ಲಿ ಟ್ರಾಫಿಕ್ ಒಂದೊಂದ್ಸತಿ ಇರುತ್ತೆ ಮಾರ್ಕೆಟ್ ಇರೋದ್ರಿಂದ. ಸೊ let's see, ಅದು ನೋಡೋಣ ಏನಂತ ಅಲ್ಲಿ ಹೋದ್ಮೇಲೆ. ಟೆಂಪಲ್ ಹೆಸರೆಂತ? ನಂಗೆ ಅದೇ ಗೊತ್ತಿರಲಿಲ್ಲ. ಸೊ ಮಾರ್ಕಾಂಡೇಶ್ವರ ಟೆಂಪಲ್ಗೆ ನಾವು ಹೋಗ್ತಾ ಇರೋವಂಥದ್ದು ಇಲ್ಲಿಂದ ತೋರಿಸ್ತಾ ಇದೆ, ಹೈವೇಯಿಂದ. ಇಲ್ಲಿ ನರಸಾಪುರ ಅಂತ ಇದೆ, ನರಕಾಸುರಪುರ, ಇಲ್ಲಿ ನರಸಾಪುರ ಅಂತ ಇದೆ. ಸೊ ಅಲ್ಲಿಂದ ನಾವು ಬೆಂಗಳೂರಿಂದ ಬಂದಿದ್ದು, ಯೂ ಟರ್ನ್ ತಗೊಂಡು ಈ ಒಂದು ಆಫ್ ರೋಡ್ ತೋರಿಸ್ತಾ ಇದೆ. ಫುಲ್ಲು ಜಲ್ಲಿಕಲ್ಲು ಹಾಕಿದ್ದಾರೆ ಈ ರೋಡಲ್ಲಿ. ಸೊ ಈ ರೋಡಲ್ಲಿ ಎಷ್ಟು ಕಿಲೋಮೀಟರ್ ಅಂತ ಗೊತ್ತಿಲ್ಲ, ನೋಡ್ತಾ ಇದ್ದಾನೆ ಮ್ಯಾಪ್ ಹಾಕೊಂಡು. ಬಟ್ ಅದೇ ಮಾರ್ಕಂಡೇಶ್ವರ ಟೆಂಪಲ್ ಅಂತ ಇರೋದು, ಅಲ್ಲಿ ಹೋಗ್ತಾ ಇದೀವಿ. ಟ್ರ್ಯಾಕ್ಟರ್ ಎಷ್ಟು ಚೆನ್ನಾಗಿದೆ ಅಲ್ಲ ಇಲ್ಲಿ ಟ್ರ್ಯಾಕ್ಟರ್. ಸೊ ಇಲ್ಲೆಲ್ಲ ಹೈನುಗಾರಿಕೆನೇ ಇರುವಂಥದ್ದು, ಮೇ ಬಿ ಕೃಷಿ ಅಂದರೆ ದನ ಆಡು ಇವೆಲ್ಲ ಸಾಕ್ತಾರೆ. ಹೈನುಗಾರಿಕೆ ಅಂದರೆ ದನ ಸಾಕೋದು ಬೇಸಿಕಲಿ. ನೋಡಿ, ಸೊ ಅಲ್ಲೆಲ್ಲ ಮೇ ಬಿ ಬರುತ್ತೆ ಅನ್ಕೊಂತೀನಿ. ಇದೇನಿದು, ಇಲ್ಲ ಲೈಟ್ ಹಾಕಿದಾರಲ್ಲ, ಏನಂತಾನೆ ಗೊತ್ತಾಗ್ತಾ ಇಲ್ಲ.
ಹೆಸರೇ ಮಾರ್ಕಾಂಡಪುರ ಅಂತ. ಸೊ ಊರಿಗೇನೆ ಮಾರ್ಕಾಂಡಪುರ ಅಂತ ಹೆಸರಿಟ್ಟಿದ್ದಾರೆ. ಸೊ ಮೇ ಬಿ ಅದರಿಂದನೇ ದೇವರ ಹೆಸರನ್ನೇ ಊರಿಗೆ ಇಟ್ಟಿರೋದಾಗಿರ್ಬೋದು. ಮಾರ್ಕಾಂಡೇಶ್ವರ ಟೆಂಪಲ್ ಅಂತ ಟೆಂಪಲ್ ಹೆಸರು. ಸೊ ಸೇಮ್ ನೇಮ್ನೇ ಊರಿಗೂ ಇಟ್ಟಿದ್ದಾರೆ, ಮಾರ್ಕಾಂಡಪುರ ಅಂತ. ಪುಟ್ಟ ಪುಟಾಣಿ ರೋಡ್ಗಳೆಲ್ಲ ಇಲ್ಲಿ ಚೆನ್ನಾಗಿದೆ ಒಂಥರ. ಒಕ್ಕಲೇರಿ ಗ್ರಾಮ ಪಂಚಾಯಿತಿ ಅಂತ ಇದೆ, ಅದೇ ದ್ವಾರ ಟೆಂಪಲ್ದು. ಸೊ ಇಲ್ಲಿಂದ ಮುಂದೆ ಹೋಗ್ಬೇಕು. ಎಷ್ಟು ಕಿಲೋಮೀಟರ್ ಇದೆ ಅಂತ ಗೊತ್ತಿಲ್ಲ ಟೆಂಪಲ್ಗೆ ಎಕ್ಸಾಕ್ಟ್ ಆಗಿ, ಬಟ್ ಜಾಸ್ತಿ ಅಂತೂ ಇರಲ್ಲ, ಒಂದು 4-5 ಕಿಲೋಮೀಟರ್ಸ್ ಇರ್ಬೋದು ಮ್ಯಾಕ್ಸಿಮಮ್. ಇದು ದ್ವಾರ ಆ್ಯಕ್ಚುಲಿ ಮಾರ್ಕಾಂಡೇಶ್ವರ ಟೆಂಪಲ್ ಅಂತ ಇದೆ. ಅಕ್ಕ ಫೋಟೋ ತೆಗಿತಾ ಇದ್ದಾರೆ, ನಮ್ಮದು ಸೇರಿಸ್ಬಿಟ್ಟು ತೆಗಿತಾ ಇದ್ರೆ ಚೆನ್ನಾಗಿರ್ತಾ ಇತ್ತು. ರೋಡೆಲ್ಲ ಕೆಟ್ಟು ಹೋಗಿದೆ, ಬಟ್ ಪರವಾಗಿಲ್ಲ. ಎಲ್ಲ ರೋಡ್ಸ್ ಇದ್ರೂ ಚೆನ್ನಾಗೋದು ರೈಡ್ ಕೂಡ. ಬರೀ ಚೆನ್ನಾಗಿರೋ ರೋಡ್ ಇದ್ರೂ ಕೂಡ ಬೋರ್ ಆಗ್ಬಿಡತ್ತೆ ಆಕ್ಸಿಲೇಟರ್ ಹಿಡಿದು ಹಿಡಿದು ಹಿಡಿದು. ಮಾರ್ಕಂಡೇಶ್ವರ ಬೆಟ್ಟಕ್ಕೆ ದಾರಿ ಆನೆಪುರ ಅಂತ ಇದೆ. ಸೊ ರೋಡೇ ಸಖತ್ತಾಗಿದೆ. ರಿಟರ್ನ್ ಬರಬೇಕಾದ್ರೆ ಇಲ್ಲಿ ನಿಲ್ಲಿಸ್ಕೊಂಡು ಫೋಟೋ ತೆಗಿಬೋದು ಬೈಕ್ನ. ತುಂಬ ಚೆನ್ನಾಗಿದೆ ಅದು ಪ್ಲೇಸ್. ಸೊ ರೋಡ್ ಮಿಸ್ಟೇಕ್ ಆಗಿ ಒಂದು ಅಪ್ ಆ್ಯಂಡ್ ಡೌನ್ ಸೇರಿಸಿದ್ರೆ ಒಂದು 20 to 30 kilometres ಹೋಗಿದ್ದೀವಿ. ಹಾಗಾಗಿ ಅಲ್ಲಿ ಟೋಲಲ್ಲಿ ಬಿಡ್ಲಿಲ್ಲ ನಮ್ಮನ್ನ, ರಿಟರ್ನೇ ಕಳಿಸ್ಬಿಟ್ರು, ರಿಟರ್ನೇ ಹೋಗಿ ನೀವು ಅಂತ. ಸೊ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಟೈಮ್ ಇಲ್ಲಿಗೆ ರೀಚ್ ಆಗೋದು. ಸನ್ರೈಸ್ ವ್ಯೂ ಚೆನ್ನಾಗಿದೆ ಅಂತ ಹೇಳಿದ್ರು, ಬಟ್ ಸನ್ರೈಸ್ ಈಗ ಆಗಿ ಹೋಗಿರುತ್ತೆ ಸನ್ ಮೇಲ್ಗಡೆ. ರೀಚ್ ಆದ್ವಾ? ಇದೇನಾ? ಓಕೆ, ಇದೆ ಇದೆ ಇದೆ. ಈ ಕಡೆಯಿಂದ ವ್ಯೂ ಇರೋದು ಮೇ ಬಿ. ಓ ನೈಸ್. ಬೈಕರ್ಸ್ ಇದ್ದಾರೆ ತುಂಬ. ಒಂಥರ ಚೆನ್ನಾಗಿದೆ. ಎಸ್, ಮಾರ್ಕಂಡೇಶ್ವರ ಸ್ವಾಮಿ ಟೆಂಪಲ್.
ಬೆಳಗಿನ ಮಂಜಿನಲ್ಲಿ ಗುಡ್ಡದ ಮೇಲೆ ಶಾಂತಿ ಮಿಡಿಯುವ ದೇವಾಲಯವೇ Markandeya ದೇವಾಲಯ. ಇದು ಸಾವಿರಾರು ವರ್ಷಗಳ ಹಿನ್ನೆಲೆಯಲ್ಲಿ ನಿರ್ಮಿತವಾದ ಚೋಳ ವಂಶದವರು ಕಟ್ಟಿದ ದೇವಾಲಯ. ಪ್ರತಿಯೊಂದು ಶಿಲೆಯಲ್ಲೂ ಪುರಾತನ ಯುಗದ ಶ್ರದ್ಧೆ, ಜೀವನ ಮರಣದ ಗೆಲುವಿನ ಕಥೆಯ ಸುಳಿವುಗಳು ಕಾಣಸಿಗುತ್ತಿತ್ತು. ಮುನಿ ಮಾರ್ಕಂಡೇಯರ ಚರಿತ್ರೆ, ಮಹಾದೇವರ ಕೃಪೆಯ ಮಹಿಮೆಯನ್ನು ಇಲ್ಲಿ ಪ್ರತಿಯೊಂದು ಶಿಲೆಯಲ್ಲೂ ಕಾಣಬಹುದು.
ಸೊ ರೀಚ್ ಆಗಿದ್ದೇವೆ ಮಾರ್ಕಂಡೇಶ್ವರ ಟೆಂಪಲ್ಗೆ. Welcome ಅಂತೆಲ್ಲ ಹಾಕಿದ್ದಾರೆ. ಇದು ಫುಲ್ ಕಲ್ಲಲ್ಲೇ ಮಾಡಿರೋದು, ಚೆನ್ನಾಗಿದೆ ಒಂಥರ. ಹಳೇ ಟೆಂಪಲ್, ಹೇಳ್ದ 800 years old temple ಅಂತೇಳಿ. ಬಟ್ ಚಂದ ಉಂಟು. ಎಂತ ಹೇಳ್ತಿ?
ಒಳ್ಳೇದು ಒಳ್ಳೇದು, ಬನ್ನಿ ಬನ್ನಿ ಆಯ್ತಾ.
ಬನ್ನಿ ಬನ್ನಿ ಅಂತೆ. ಬೆಂಗಳೂರಿಂದ ಆಲ್ಮೋಸ್ಟ್ 65 to 70 kilometres ಇದೆ ಈ ಟೆಂಪಲ್ಗೆ. ಕೋಲಾರ ಡಿಸ್ಟ್ರಿಕ್ಟಲ್ಲಿರುವಂಥ ಟೆಂಪಲ್ ಇದು, Markandeya ಟೆಂಪಲ್ ಅಂತ ಹೇಳಿ. ಸೊ ಇಲ್ಲಿದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಚೋಳರ ಕಾಲದಲ್ಲಿ ಚೋಳರು ಕಟ್ಟಿರುವಂಥ ಟೆಂಪಲ್ ಇದು. ಸೊ ಶಿವನ ಆರಾಧಿಸಬೇಕು ಅಂತ ಹೇಳಿ ಆಲ್ಮೋಸ್ಟ್ 12th ಸೆಂಚುರಿಯಲ್ಲಿ ಚೋಳ ಡೈನಾಸ್ಟಿಯವರು ಮಾಡಿರುವಂಥ ಟೆಂಪಲ್. ಸೊ ಇದು ಒಳಗೆ ಸೈಡ್ಸ್ ಇದೆ ಈ ಥರ. ಇಲ್ಲಿ ನಮಗೆ ಗೊತ್ತಿರಲಿಲ್ಲ ಇಲ್ಲಿ ಸಹ ಒಂದು ಎಂಥದ್ದು ನೋಡ್ಲಿಕ್ಕೆ ಉಂಟು ಅಂತ ಹೇಳಿ. ಯಾವ ದೇವರು? ಓಕೆ, ಗಣಪತಿ ದೇವರದ್ದು ಇಲ್ಲಿದೆ. ಇದು ಯಾವುದು ಇಲ್ಲಿ ಬರ್ದಿದೆ. ಸೊ ಇಲ್ಲಿ ಗಣಪತಿ ದೇವರದ್ದಿದೆ, ನೋಡ್ಬೋದು. ಸೊ ಇದರಲ್ಲಿ ಇದ್ರ ಬಗ್ಗೆ ಬರೆದಿದ್ದಾರೆ, ಅಂದರೆ ಟೆಂಪಲ್ ಬಗ್ಗೆ. ಪ್ರಾಚೀನ ಟೆಂಪಲ್ ಇದು, ತುಂಬ ಅಂದರೆ ತುಂಬ ಏನ್ಷಿಯಂಟ್ ಮಾನ್ಯುಮೆಂಟ್ ಅಂತ ಹಾಕಿದ್ದಾರೆ. ಇದು ಆ್ಯಕ್ಚುಲಿ ಭೈರವೇಶ್ವರ ಸ್ವಾಮಿದು ಸನ್ನಿಧಿ ಅಂತ ಇದೆ ಇಲ್ಲಿ. ಪ್ರಸನ್ನ ಪಾರ್ವತಿ ದೇವಿ ಸನ್ನಿಧಿ. ಸೊ ಈ ಥರ ಸುಮಾರಿದೆ ಆ್ಯಕ್ಚುಲಿ. ಇದು ಸೇಮ್ ಬೋರ್ಡ್, ಅಲ್ಲಿದ್ದಿದ್ದೇ ಬೋರ್ಡ್ ಇಲ್ಲಿ ಕೂಡ ಇರೋದು. ಸೊ ಕಂಪ್ಲೀಟಾಗಿ ಕಲ್ಲಲ್ಲೇ ಮಾಡಿರುವಂಥದ್ದು ಟೆಂಪಲ್ನ. ಅಂದರೆ ತುಂಬ ಪೀಸ್ಫುಲ್ ಆಗಿದೆ ಟೆಂಪಲ್. ಯಾರು ಜನನೂ ಜಾಸ್ತಿ ಇಲ್ಲ ಇಲ್ಲಿ ಆ್ಯಕ್ಚುಲಿ ಕಂಪೇರ್ ಮಾಡಿದರೆ ಬೇರೆ ಟೆಂಪಲ್ಸ್ಗೆ ಅಥವಾ ಬೇರೆ ಪ್ಲೇಸಸ್ಗೆ ಕಂಪೇರ್ ಮಾಡಲಿಕ್ಕೆ ಹೋದರೆ. ಸೊ ತುಂಬ ಅಂದರೆ ತುಂಬ ನೀಟಾಗಿ ಜನರು ಕಮ್ಮಿ ಇರೋದ್ರಿಂದ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ ಪ್ಲೇಸ್.
ಎಸ್, ಹೋಗ್ತಾ ಇದ್ದೀವಿ. ಇಲ್ಲಿಂದ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಈಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಬ್ರೇಕ್ಫಾಸ್ಟ್ ಮಾಡಿ ನಂತರ ಹೋಗ್ಬೇಕಷ್ಟೆ. ಇದು ನೋಡಿ, ವ್ಯೂ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಕರ್ವ್ ಕೂಡ ಚೆನ್ನಾಗಿದೆ, ಒಂದು ನಾಲ್ಕೈದು ಕರ್ವ್ ಇದೆ ಕಂಟಿನ್ಯೂಸ್ ಆಗಿ. ಸೊ ಬೈಕರ್ಸ್ ಯಾರಾದರೂ ಬಂದರೆ ಇಷ್ಟ ಆಗ್ಬೋದು ಅವರಿಗೆ. ತುಂಬ ಲಾಂಗ್ ಏನಿಲ್ಲ, ಜಸ್ಟ್ ಒಂದು 500 meters to 1 kilometer ಇರ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಚಿನ್ನದ ನಾಡು ಅಂತಾನೆ ಫೇಮಸ್ ಆಗಿರುವಂತಹ ಕೋಲಾರಕ್ಕೆ ನಾವು ಎಂಟ್ರಿ ಆದ್ವಿ. ನನಗೆ ಗೊತ್ತಿಲ್ಲ ಅದು ಕೋಲಾರ ಮೇನ್ ಸಿಟಿನೇನಾ ಅಥವಾ ಯಾವ್ದಾದ್ರು ಸಬ್ ಸಿಟಿನ ಕೋಲಾರದ್ದು ಅಂತ ನನಗೆ ಐಡಿಯಾ ಇಲ್ಲ. ಬಟ್ ನಾವು ಈಗ ಹೋಗ್ತಿರುವಂಥದ್ದು ಕೋಲಾರಮ್ಮ ಟೆಂಪಲ್ಗೆ. ಸೊ ಇಲ್ಲೊಂದು ಹೋಟೆಲ್ ಸಿಕ್ತು ಆ್ಯಕ್ಚುಲಿ. ಸೊ ಹೋಟೆಲ್ಗೆ ಹೋಗಿ ತಿಂಡಿ ತಿಂದು ಮತ್ತೆ ಇಲ್ಲಿಂದ ಬಿಡ್ತೀವಿ. ಶ್ರೀನಿವಾಸ ಟಿಫಿನ್ ಸೆಂಟರ್ ಇಲ್ಲಿ ಏನಾದ್ರು ಇದೆಯಾ? ಶ್ರೀನಿವಾಸ ರೆಸಿಡೆನ್ಸಿ ಅಂತ ಹೋಟೆಲ್ ಇದೆ. ಸೊ ಅಲ್ಲಿ ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ತಿಂಡಿ ಮಾಡಿಕೊಂಡು ಇವಾಗ ಕೋಲಾರಮ್ಮ ಟೆಂಪಲ್ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಳಗಡೆ ಫುಲ್ ಮಾರ್ಕೆಟ್ ಇದೆ. ಈ ನಮ್ಮ ಚಿಕ್ಕಪೇಟೆ ಹೆಂಗಿದೆಯೋ ಹಾಗಿದೆ, ಫುಲ್ ಕ್ರೌಡೆಡ್ ಆಗಿ. ಸೊ ಈ ಏರಿಯಾದಿಂದ ಈ ರೋಡಿಂದಾಗಿ ಹೋಗ್ತಾ ಇದೀವಿ. ಇಲ್ಲಿಂದ 950 ಮೀಟರ್ಸ್ ಅಂತ ತೋರಿಸ್ತಾ ಇದೆ. ಸೊ ನೋಡೋಣ ಮುಂದೆ. ಇದು ರೋಡ್ ನೋಡಿದ್ರೆ ಯಾಕೋ ಅಲ್ಲ ಅಂತ ಅನ್ನಿಸ್ತಾ ಇದೆ, ಬಟ್ ಗೊತ್ತಿಲ್ಲ, ಇದ್ರೂ ಇರ್ಬೋದು. ಮೇ ಬಿ ಮೇನ್ ರೋಡ್ ಬೇರೆ ಎಲ್ಲಾದರೂ ಇತ್ತು ಅನ್ಸುತ್ತೆ. ನಾವೆಲ್ಲಿಂದನೂ ಒಳಗಡೆಯಿಂದ ಬೈಕಲ್ಲಿ ಬರೋದಲ್ಲ, ಮ್ಯಾಪ್ ಹಾಕೊಂಡಿರೋದು ಬೈಕಿಗೋಸ್ಕರ. ಸೊ ಒಳಗಡೆ ಒಳಗಡೆ ಗಲ್ಲಿ ರೋಡ್ಸ್ ಎಲ್ಲ ತೋರಿಸ್ತಾ ಇದೆ. ಸೊ ಹೋಗ್ತಾ ಇದೀವಿ, ನೋಡೋಣ. ಇನ್ನೊಂದು 800 ಮೀಟರ್ಸ್ ಅಷ್ಟೇ.
ಇದೇನಾ ಅಂತ ಮೇ ಬಿ ಟೆಂಪಲ್. ಇದಕ್ಕೆ ಎಂಟ್ರೆನ್ಸ್ ಎಲ್ಲಿಂದ ಅಂತ ಗೊತ್ತಿಲ್ಲ. ಬಸ್ ಇದೆ ಟೆಂಪಲ್. ಸೊ ಒಳಗಡೆ ಎಲ್ಲಿಂದ ಹೋಗೋದು, ಕಡೆ ಎಲ್ಲಾದರೂ ರೋಡ್ ಇರ್ಬೋದು ಮೇ ಬಿ.
ಸೂರ್ಯನ ಮೊದಲ ಕಿರಣ ಕಲ್ಲಿನ ಮೇಲೆ ಬೀಳುವ ಕ್ಷಣದಲ್ಲಿ ಒಂದು ಪ್ರಾಚೀನ ಶಕ್ತಿ ಏಳುತ್ತದೆ. ಅದುವೇ ಕೋಲಾರಮ್ಮ ದೇವಾಲಯ. ಶತಮಾನಗಳ ಇತಿಹಾಸವನ್ನು ಹೊತ್ತು ನಿಂತಿರುವ ಈ ಪವಿತ್ರ ಸ್ಥಳ, ಪ್ರತಿ ಕಲ್ಲು, ಪ್ರತಿಯೊಂದು ಕೆತ್ತನೆಯೂ ಚೋಳರ ವೈಭವದ ಕಥೆಯನ್ನು ಮೃದುವಾಗಿ ಹೇಳುತ್ತದೆ. ಕೋಲಾರದ ಹೃದಯದಲ್ಲಿ ತಲೆ ಎತ್ತಿ ನಿಂತಿರುವ ಈ ದೇವಾಲಯ ಇತಿಹಾಸದ ಘನತೆ, ಭಕ್ತಿಯ ತೀವ್ರತೆ ಮತ್ತು ಸಾಂಸ್ಕೃತಿಕ ಆಳವನ್ನು ಒಂದೇ ಕ್ಷಣದಲ್ಲಿ ಅನುಭವಿಸುವಂತೆ ಮಾಡುತ್ತದೆ. ಈಗ ಕೋಲಾರಮ್ಮ ಟೆಂಪಲ್ಗೆ ಬಂದಿದ್ದೇವೆ. ಒಂದು ಕೋಲಾರದಲ್ಲಿರುವ ಫೇಮಸ್ ಟೆಂಪಲ್ ಇದು. ಕೋಲಾರದಲ್ಲಿ ಯಾರಿಗೆ ಕೇಳಿದ್ರೆ ಸಹ ಈ ಟೆಂಪಲ್ನ ಬಗ್ಗೆ ಗೊತ್ತಿರ್ತದೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ತುಂಬಾ ಫೇಮಸ್ ಆಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಮೈಸೂರಿನ ರಾಜರು ಮೊದಲಿಂದ ಸಹ ಇಲ್ಲಿಗೆ ಫ್ರೀಕ್ವೆಂಟ್ ಆಗಿ ವಿಸಿಟ್ ಮಾಡ್ತಾ ಇದ್ರು ಮತ್ತೆ ಬ್ಲೆಸ್ಸಿಂಗ್ ತಗೊಂಡು ಹೋಗ್ತಾ ಇದ್ರು. ಹಾಗಾಗಿ ಈ ಟೆಂಪಲ್ ತುಂಬಾ ಫೇಮಸ್.
ಅದು ದೇವಸ್ಥಾನ ಚೆನ್ನಾಗಿದೆ. ಕೋಲಾರ ಇದು.
ಅಂತರಗಂಗೆ, ಇನ್ನೊಂದು ಸೋಮೇಶ್ವರ ದೇವಸ್ಥಾನ.
ಸೋಮೇಶ್ವರ, ಇದು ಕೋಲಾರ.
ಅಂತರಗಂಗೆ ಇಲ್ಲಿಂದ 5 ಕಿಲೋಮೀಟರ್ ಆಗುತ್ತೆ ಅಂತ.
5 ಕಿಲೋಮೀಟ್ರ್ ಆಗುತ್ತೆ. ಅದು ತುಂಬ ಚೆನ್ನಾಗಿದೆ ಬೆಟ್ಟ.
ಅಂದ್ರೆ ಗಾಡಿ ಹೋಗುತ್ತಾ ಮೇಲೆ ತನಕ?
ಗಾಡಿ ಹೋಗಲ್ಲ, ಗಾಡಿ ಹತ್ರಕ್ಕೆ ಹೋಗುತ್ತೆ. ಅಲ್ಲಿಂದ ಸ್ವಲ್ಪ ಬೆಟ್ಟ ಹತ್ತಿರ.
ಬಸವಣ್ಣ ಅಂದ್ರೆ ಎಂತದು?
ಆ ಬಸವಣ್ಣ ನೀರು ಬಾಯಲ್ಲಿ ನೀರು ಬರುತ್ತೆ.
ಅಂದ್ರೆ ಅದು ಎಲ್ಲಿಂದ ರೆಗ್ಯುಲರ್ ಆಗಿ 365 ದಿವಸನೂ ಬರ್ತಾನೆ ಇರ್ತದೆ.
ನೀರು ಯಾವಾಗೂ ಬರ್ತಾ ಇರ್ತದೆ. ಹ್ಞೂ, ಬರುತ್ತೆ.
ಕೋಲಾರಮ್ಮ ಟೆಂಪಲ್ ದರ್ಶನ ಎಲ್ಲ ಆಯಿತು ನಮ್ಮದು. ಸೊ ಇವಾಗ ಕೋಲಾರಮ್ಮ ಟೆಂಪಲಿಂದ ಇಲ್ಲೇ ಹತ್ರದಲ್ಲಿರುವಂಥ ಸೋಮೇಶ್ವರ ಟೆಂಪಲ್ ಅಂತ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನು ದೂರ ಸಹ ಇಲ್ಲ ಜಾಸ್ತಿ, 250-300 ಮೀಟರ್ಸ್ ಅಷ್ಟೇ ಇರೋದಂತೆ ಡಿಸ್ಟೆನ್ಸ್. ಸೊ ಚೆನ್ನಾಗಕ್ಕೆ ಭಾಯ್? ಹಾಂ, ಇದೆಯಾ? ಇಲ್ಲಿ ದೇವಸ್ಥಾನ ಇದೆಯಲ್ಲ, ಇಲ್ಲ ಇಲ್ಲೇನಾ? ಓಕೆ ಓಕೆ, ಹೋಗಿ ಇಲ್ಲಿ ಹೋಗುತ್ತಾ? ಸೊ ಇಲ್ಲಿ ದಾರಿ ಇದೆಯಂತೆ.
ಯಾವುದೋ ಗಲ್ಲಿಗಳ ಒಳಗಡೆಯಿಂದ ಬರ್ತಾ ಇದ್ದೀವಿ. ಇದು ಕೆರೆ ಕೂಡ ಟೆಂಪಲ್ ಇದೆವಾ ಅಂತ. ಸೊ ಹೋಗ್ತಾ ಇದ್ದೀವಿ ಮುಂದೆ. ಹೋಗಿದ್ದೇವಾ? ಇಲ್ಲ, ಹತ್ರದಲ್ಲೇ ಇದೆ, ತುಂಬ ಹತ್ರ ಇದೆ ಸೋಮೇಶ್ವರ ಟೆಂಪಲ್. ರೀಚ್ ಆದ್ವಿ ನಾವು. ಸೋಮೇಶ್ವರ ದೇವಾಲಯ ಕಾರ್ತಿಕ ಮಾಸದ ಪ್ರಯುಕ್ತ ಸರ್ವರಿಗೂ ಸುಸ್ವಾಗತ.
ಸಾವಿರಾರು ವರ್ಷಗಳ ಹಿಂದೆ ಚೋಳ ಸಾಮ್ರಾಜ್ಯದ ಸುವರ್ಣಯುಗದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿ ಎಬ್ಬಿಸಲಾಯಿತು ಎಂದು ಇತಿಹಾಸ ಹೇಳುತ್ತದೆ. ಒಂದು ಕಾಲದಲ್ಲಿ ಚಂದ್ರನೇ ತಾನು ಬೆಳಕನ್ನು ಹುಡುಕಿಕೊಂಡಿದ್ದಾನೆ ಎನ್ನುವ ಪೌರಾಣಿಕ ಕತೆ ಮರುಜೀವಗೊಳ್ಳುತ್ತದೆ. ಶಾಪದಿಂದ ಮುಕ್ತಿಯಾಗಲು ತಪಸ್ಸು ಮಾಡಿದ ಸೋಮ, ಅಂದರೆ ಚಂದ್ರ, ಈ ನೆಲದಲ್ಲಿ ಶಿವನ ಕೃಪೆಗೆ ಪಾತ್ರನಾದನು. ದೇವಾಲಯದ ಗರ್ಭಗುಡಿಯನ್ನು ತಲುಪುವಾಗ ಹಳೆಯ ಕಲ್ಲಿನ ಶೀತಲತೆಯೊಂದಿಗೆ ಒಂದು ದೈವಿಕ ಸ್ಪಂದನೆ ನಿಮ್ಮ ಹೃದಯವನ್ನು ಮುಟ್ಟುತ್ತದೆ. ದೇವಾಲಯದ ಹೊರಭಾಗದಲ್ಲಿ ಕಾಣುವ ಯಾಲಿ ಶಿಲ್ಪಗಳು, ಗಜಶಿಲ್ಪಗಳು, ಮಂತ್ರಮುಗ್ಧ ಗೋಪುರಗಳು ಎಲ್ಲವೂ ಚೋಳರ ಕಾಲದ ಕೌಶಲ್ಯಕ್ಕೆ ಸಾಕ್ಷಿ. ನಂತರ ವಿಜಯನಗರ ಕಾಲದ ರಾಜರು ಈ ದೇವಾಲಯವನ್ನು ಪುನಃ ಅಭಿವೃದ್ಧಿಪಡಿಸಿದರು. ಅದಕ್ಕಾಗಿಯೇ ಇಲ್ಲಿ ನೀವು ಎರಡೂ ಸಾಮ್ರಾಜ್ಯಗಳ ಕಲೆಯ ಮಿಶ್ರಣವನ್ನು ಕಾಣಬಹುದು. ದೇವಾಲಯದ ಆವರಣದಲ್ಲಿರುವ ನಂದಿ ಆಕರ್ಷಕ ಶಿಲ್ಪಕಲೆಯ ಪ್ರತಿರೂಪ ಮಾತ್ರವಲ್ಲ, ಇಲ್ಲಿ ನಂದಿಗೆ ವಿಶೇಷ ಪೀಠವಿದ್ದ ಕಾರಣ ಒಂದು ಕಾಲದಲ್ಲಿ ನಂದೀಶ್ವರನ ಆರಾಧನೆ ಕೂಡ ಇಲ್ಲಿ ಮಹತ್ತರವಾಗಿತ್ತು.
ದರ್ಶನ ಎಲ್ಲ ಆಯಿತು ಸೋಮೇಶ್ವರ ಟೆಂಪಲಲ್ಲಿ. ಸೊ ಇಲ್ಲೇ ಪಕ್ಕದಲ್ಲಿ ಯಾವುದೋ ಒಂದು ಹೋಟೆಲ್ ಇದೆಯಂತೆ, ದಕ್ಷಿಣ ಕಾಶಿ ಅಂತ. Because time 1:30 ಆಯಿತು ಇವಾಗಲೇ. ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೊರಡ್ತೀವಿ. ದಕ್ಷಿಣ ಸ್ವಾಗತಲ್ಲಿ ಊಟ ಮಾಡಿದ್ವಿ. ಊಟ ಎಲ್ಲ ಆಗಿ ಈಗ ನಾವು ಹೋಗ್ತಾ ಇದ್ದೇವೆ ಬೆಂಗಳೂರು ಸೈಡಿಗೆ ಮತ್ತೆ ಅಗೈನ್ ಬ್ಯಾಕ್ ಟು ಹೋಮ್. ಈ ಬಸ್ನವ್ನು ನನಗೆ ಆವಾಗಿಂದ ಟಾರ್ಚರ್ ಕೊಡ್ತವನೆ. ಮ್ಯಾಪ್ ಬೇರೆ ಹಾಕಿಲ್ಲ, ಇವನು ಬೇರೆ ಪಾಸ್ ಆದ. ಸೊ ಇಲ್ಲ, ಬಟ್ ಅದೇ ಪ್ರಾಬ್ಲಮ್ ಎಂತ ಅಂತ ಹೇಳಿದರೆ ಈಗ ಹೋಗುವ ಟ್ರಾಫಿಕ್ ಸಿಗ್ತದೆ, ಅದೊಂದೇ ದೊಡ್ಡ ಪ್ರಾಬ್ಲಮ್ ಈಗ ನಮಗೆ. ಅದು ಬಿಟ್ಟರೆ ಏನು ತೊಂದರೆ ಇಲ್ಲ, ಆರಾಮ್ಸೆ ಹೋಗ್ಬೋದು.
ಸೊ ಸಿಗುವ ಮುಂದಿನ ವಿಡಿಯೋದಲ್ಲಿ. Take care, bye bye.